ಸಹ ಜಿಲ್ಲಾ ಪಂಚಾಯತಿ ಮುಂದೆ ಪತ್ರಿಕಾ ಹೇಳಿಕೆಯನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದು, ಏನಪ್ಪ ಈ ಪತ್ರಿಕೆ ಹೇಳಿಕೆ ಅಂದರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ PDOಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸರಿಯಾಗಿ ಉಪಯೋಗಿಸದೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಕೆಲಸಗಾರ ಕಾಮಗಾರಿ ಮಾಡ್ದೇ ದುರುಪಯೋಗ ಪಡಿಸ್ಕೊಂಡು ಬಿಲ್ಗಳು ಮಾಡ್ಕೊತಾ ಇದ್ದಾರೆ. ಆಮೇಲೆ ಮತ್ತೆ ಈ ಖಾತೆಗಳು ಮಾಡಬೇಕಂತ ಹೇಳಿದ್ರೆ ಇಷ್ಟು ಅಂತ ಹೇಳ್ಬಿಟ್ಟು ನಿಗದಿಪಡಿಸ್ತಾರೆ. ನಿಗದಿಪಡಿಸ್ಕೊಂಡು ಕೆಲಸಗಳು ಮಾಡ್ತಾ ಇಲ್ಲ, ಈ ಖಾತೆಗಳು ಮಾಡ್ತಾ ಇಲ್ಲ. ಅದನ್ನು EO login ಮುಖಾಂತರ ಮಾಡಿಸಿ ದುಡ್ಡನ್ನು ದೋಚ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಂಗಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಲೂಕುಗಳ EO ವಿರುದ್ಧ ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಪಂಚಾಯತಿ ಮುಂದೆ ಧರಣಿಯನ್ನು ಹಮ್ಮಿಕೊಂತೀವಿ. ಅದರ ದಿನಾಂಕವನ್ನು ನಿಗದಿಪಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಚಿಕ್ಕನಾರಾಯಣ ಸರ್ ಅವರು ಮಾತಾಡ್ತಾರೆ.
ನಾವು ಈ ದಿನ ಈ ಪತ್ರಿಕೆ ಹೇಳಿಕೆಯನ್ನು ಮಾಡ್ತಕ್ಕಂಥದ್ದು ಉದ್ದೇಶ ಏನಂತ ಹೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತಿಗೆ, ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿಗಳ ಅನುದಾನಗಳು ಬರುವಂಥದ್ದನ್ನು ನಾವು ಕಾಣ್ತೇವೆ. ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಯಾತಕ್ಕಾಗಿ ಬರುತ್ತೆ ಅಂತ ಹೇಳಿದ್ರೆ, ಹಳ್ಳಿ ಅಭಿವೃದ್ಧಿಗೆ, ತಾಲೂಕು ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ, ಇವುಗಳೆಲ್ಲವುಗಳಿಗೂ ಸಂಬಂಧಪಟ್ಟಂಥ ಅನುದಾನಗಳು ಜಿಲ್ಲಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ತಾಲೂಕು ಪಂಚಾಯತಿಗೆ ಬರುತ್ತೆ. ತಾಲೂಕು ಪಂಚಾಯತಿಗಳಿಂದ ಗ್ರಾಮ ಪಂಚಾಯತಿಗೆ ಬರುತ್ತೆ. ಎಲ್ಲ ಗ್ರಾಮ ಪಂಚಾಯತಿಗಳು ಬರುವಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತಿನ ದಿವಸ ಒಂದು ಈ ಖಾತೆಗೆ 5,000 6,000 ತಗೊಳ್ತಾರೆ. ಜೊತೆಗೆ 15ನೇ ಹಣಕಾಸು ಯೋಜನೆಗಳಲ್ಲಿ ಕಾಮಗಾರಿಗಳೇ ಇಲ್ಲದೆ ಬಿಲ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರಣವೂ ಇದೆ. PDOಗಳು ಅಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡಬೇಕನ್ನೋಂಥ ಉದ್ದೇಶದಿಂದ ಮಾಡ್ತಾ ಇಲ್ಲ. ಕೆಲವರು ಪ್ರಾಮಾಣಿಕವಾಗಿ ಮಾಡುವಂಥ ಅಧಿಕಾರಿಗಳಿದ್ದಾರೆ. ನಾವು ಅವ್ರನ್ನ ಎಲ್ಲ PDOಗಳು ಈ ರೀತಿ ಮಾಡ್ತಾರೆ ಅಂತ ಹೇಳುವಂಥದ್ದು ಅಷ್ಟೊಂದು ಸಮಂಜಸವಲ್ಲ. ಕಾರಣ ಏನಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಅದರಡಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನ್ನ ಕಾಯ ವಾಚ ಮನಸ್ಸು ಎನ್ನುವಂಥದ್ದನ್ನು ಅವರು ಸರ್ಕಾರಿ ಕೆಲಸ ಎನ್ನುವಂಥದ್ದನ್ನು ಬದಿಗೊತ್ತಿ ಮತ್ತು ಸರ್ಕಾರಿ ಕೆಲಸವನ್ನು ನಾವು ದೇವರ ಕೆಲಸ ಅಂತ ಹೇಳ್ಬಿಟ್ಟು ನಾವು ಆಗಲೇ ಪ್ರಮಾಣ ಮಾಡಿ ನಾವು ಕೆಲಸವನ್ನು ಅಲಂಕರಿಸಿದ್ದೀವಿ. ನಾವು ಪ್ರಾಮಾಣಿಕವಾಗಿ ನಡೀಬೇಕನ್ನೋಂಥ ಅಧಿಕಾರಿಗಳು ಯಾರು ಇಲ್ಲ. ಕಾರಣ ಅಂದರೆ PDOಗಳು ದಿಕ್ತಪ್ತಾರೆ ಅಂತ ಹೇಳಿದ್ರೆ ಪಂಚಾಯಿತಿಯಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ನೋಡ್ರಿ ಅದನ್ನು ಮಾಡಿ ಇದು ಮಾಡ್ರಿ, ನನ್ನ ಲಾಗಿನ್ ಬಂದಿರತಕ್ಕಂಥದ್ದನ್ನು ನೀವು ಮಾಡಲೇ ಇಲ್ಲ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸಂಬಂಧಪಟ್ಟಂಥ PDOಗಳು ಮಾಡಲೇಬೇಕು. ಆ ಮಾಡದೇ ಇದ್ದರೆ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಬೇರೆಡೆಗೆ ವರ್ಗಾವಣೆ ಮಾಡುವುದರಲ್ಲಿ ಅದು ಒಂದು ವರ್ಗಾವಣೆನೇ ಇರಲ್ಲ. ಆದರೂ ಏನು ಮಾಡ್ತಾರೆ, ನೀನು ಡೆಪ್ಟೇಷನ್ ಹೋಗು, ಪ್ರಭಾರವಾಗಿ ನೀನು ಅಲ್ಲಿಗೆ ಹೋಗು, ನೀನು ಇಲ್ಲಿಗೆ ಹೋಗು, ಇಲ್ಲ ಸರ್ ನಾನು ಇಲ್ಲೇ ಮಾಡ್ತೀನಿ ಅಂದರೆ ನೀನು ಇಲ್ಲೇ ಮಾಡ್ಬೇಕಂದ್ರೆ ತಲಾ 1 ಲಕ್ಷ ಕೊಡು, ನೀನು 1 ಲಕ್ಷ ಕೊಟ್ಟರೆ ನೀನು ಲೀನಿದ ಇದನ್ನೆಲ್ಲ ಮಾಡು, ಇಲ್ಲ ಅಂತ ಹೇಳಿದ್ರೆ ನೀನು ಬೇರೆ ಪಂಚಾಯತಿಗೆ ಹೋಗು ಅನ್ನುವಂಥ ರೀತಿಯಲ್ಲಿ ಅವರನ್ನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ದಿಕ್ತಪ್ಪಿಸುವಂಥ ಎಲ್ಲ ತಾಲೂಕು ಅಂದರೆ ಸಂಬಂಧಪಟ್ಟಂಥ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಥ 6 ತಾಲೂಕುಗಳಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ರೀತಿ ಮಾಡ್ತಾ ಇರೋದನ್ನು ನಮ್ಮ ಗಮನಕ್ಕೂ ಬಂದಿದೆ, ನಾವು ಖಂಡಿತೀವಿ. ಇವಾಗ ಅಸಲಿ ಅವರ ಸರ್ಕಾರಿ ಕೆಲಸವನ್ನ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಲೀನ್ ಅದೇ ಅಸಲಿ ಸ್ಥಳ ಆ ಗ್ರಾಮ ಪಂಚಾಯತಿ ಅಂದರೆ ಆ ಗ್ರಾಮ ಪಂಚಾಯತಿಯಲ್ಲಿ ಅವ್ರು ಕೆಲಸ ಮಾಡಕ್ಕೆ ಬಿಡಲ್ಲ. ಯಾಕೆ ಬಿಡಲ್ಲ ಅಂತ ಹೇಳಿದ್ರೆ ಕಾರಣ ಏನಂತ ಹೇಳಿದ್ರೆ ಆ ಪಂಚಾಯತಿ ಅಭಿವೃದ್ಧಿಯಾದಂಥ ಶೇಕಡವಾರು ಹಣ ಕೊಡಲಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಅವರು ಆ ಮನಸ್ಸನ್ನಿಟ್ಟು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ಬೇರೆಡೆಗೆ ಅಂದರೆ ಬೇರೆ ತಾಲೂಕುಗಳಿಗಾಗಲಿ, ಬೇರೆ ತಾಲೂಕುಗಳಿರ್ತಕ್ಕಂಥ ಬೇರೆ ಗ್ರಾಮ ಪಂಚಾಯತಿಗಳಾಗಲಿ, ಅದು ಯಾವುದೇ ರೀತಿಯ ಕೆಲಸಗಳಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳ ಅವರನ್ನು ವರ್ಗಾವಣೆ ಮಾಡ್ತಾರೆ. ಯಾರು ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ಬಂಗಾರಪೇಟೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, KGF ಆಗಿರ್ಬೋದು, ಶ್ರೀನಿವಾಸಪುರ ಆಗಿರ್ಬೋದು, ಈ ಮಾಲೂರು ಆಗಿರ್ಬೋದು, ಇವರೆಲ್ಲ ಹಂಗೆ ಮಾಡ್ತಾ ಇದ್ದಾರೆ. ಎಲ್ಲ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡ್ತಕ್ಕಂಥದ್ದು ಯಾರು? ಕಾರಣ ಏನು? ಅವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಇವರು ಹೇಳಿದ ರೀತಿಯಲ್ಲಿ ಸ್ಪಂದಿಸದ ಕಾರಣ, ಇವರು ಹೇಳಿದ ರೀತಿಯಲ್ಲಿ ಆದ್ರೂ ಪಂಚಾಯತಿಯಲ್ಲಿ ಸಂಬಂಧಪಟ್ಟಂಥ ಈ PDOಗಳು ಅಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನು ನಾನು ಲಾಗಿನ್ ಮಾಡಲ್ಲ ಅಂತ ಹೇಳಿದ್ರೆ, ಲಾಗಿನ್ ಮಾಡಲ್ಲ ಅಂತ ಹೇಳಿದ್ರೆ EO ಮಾಡಿಸ್ಕೊಡ್ತಾನೆ, ನನ್ನ ಲಾಗಿನಲ್ಲಿ ಮಾಡಿರಿ, ನಾನು ನೀವು ಅಲ್ಲಿ ಮಾಡಿ, ನಾನು ಇಲ್ಲಿ ಲಾಗಿನ್ ನನ್ನ ಲಾಗಿನ್ ಬರಲಿ, ನಾನು ಮಾಡ್ಕೊಡ್ತೀನಿ, ನೀವು ಮಾಡೋದು ಮಾಡಿ ಅನ್ನೋಂಥ ರೀತಿಯಲ್ಲಿ ಅವ್ನು ದಿಕ್ ತಪ್ಪಿಸ್ತಾರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ. ಅದು PDOಗಳು ಸಂಪೂರ್ಣವಾಗಿ ಅವರು ದಿಕ್ಕು ತಪ್ಪಲೇಬೇಕು. ಮಸ್ಟ್ ಅಂಡ್ should ಅವರ ದಿಕ್ಕು ತಪ್ಪಿಸದಂತೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಾರಣ ಮಂಜುನಾಥ್ ಅಗರಿ KGFನಲ್ಲಿ, ನಮ್ಮ ಬಂಗಾರಪೇಟೆಯಲ್ಲಿ ರವಿಕುಮಾರ್ ಅಂತ ಅವರು ಮಹಲ್ಗಳು ಕಟ್ಟಿಸ್ತಾ ಇದ್ದಾರೆ, ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೋರ್ ದೆನ್ ಕ್ರೋರ್ಸ್ ಕೋಟ್ಯಾಂತರ ರೂಪಾಯಿಗಳನ್ನು ಕೊಳ್ಳೆ ಹೊಡೆದಿದ್ದಾರೆ. ಬಂಗಾರಪೇಟೆಯಲ್ಲಿರ್ತಕ್ಕಂಥ ರವಿಕುಮಾರ್ ಅವ್ರು ಹೇಳ್ತಾನೆ, ನಮ್ಮವರು ಎಲ್ಲ ಸಂಘ ಸಂಸ್ಥೆಯವರೇ, ನಾವು ಕೂಡ ಅದರಲ್ಲಿ ಸಂಘಟನೆಯಲ್ಲಿ ಬೆಳೆದು ಬಂದಿದ್ದೀವಿ, ಯಾರನ್ನು ಏನು ಮಾಡೋಕ್ಕಾಗಲ್ಲ, ನನಗೆ ಬರ್ತಕ್ಕಂಥ ನಾನಿಲ್ಲಿ ಏನು ನಾನು ಏನು ಇಲ್ಲಿ ಎಲ್ಲ PDOಗಳ ಕಡೆ ನಾನು ಏನು ಕಲೆಕ್ಟ್ ಮಾಡ್ತೀನಿ ಅದು ಕೂಡ ನಾನು ಬೇರೆಯವರಿಗೆ ನಾನು ಯಾರು ಕೊಡ್ತಾರೆ ಏನು ಗೊತ್ತಿಲ್ಲ. ನಾನು ಉನ್ನತ ಮಟ್ಟದ ಅಧಿಕಾರಿಗಳು ಕೊಡಬೇಕು, ಇನ್ನೊಬ್ರು ಕೊಡಬೇಕು, ಇನ್ನೊಬ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮುಕ್ತವಾದ ರೀತಿಯಲ್ಲಿ ಹೇಳ್ತಾನೆ, ಅದು ಬಯಲಿಗೆ ಬರದ ರೀತಿಯಲ್ಲಿ ಹೇಳ್ತಾನೆ. ಕಾರಣ ಏನಂತ ಹೇಳಿದ್ರೆ, ಇಲ್ಲ ರಾಜಕಾರಣಿ ಕೊಡಬೇಕು, ಇಲ್ಲ ಅಧಿಕಾರಿಗಳು ಕೊಡಬೇಕು, ಇಲ್ಲ ಬೇರೆ ಯಾರು ಕೊಡ್ತಾರೆ, ಇವ್ರು ಕೊಳ್ಳೆ ಹೊಡಿಬೇಕು, ಆ ರೀತಿಯಾದ ರೀತಿಯಲ್ಲಿ ಹೇಳ್ತಾನೆ ರವಿಕುಮಾರ್. ರವಿಕುಮಾರ್ ವಿರುದ್ಧವಾಗಿ ಯಾಕೆ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ವೆಂಕಟೇಶಪ್ಪನವರು ಯುವ ಆಗಿದ್ದರು. ಅವ್ರು ಏನಾಯಿತು ಪಾಪ, ಲೋಕಾಯುಕ್ತ ತನಿಖೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಲಿಲ್ವ, ಅಮಾನತ್ ಮಾಡಿದ್ರಲ್ಲ. ಈಗ ಯಾಕೆ ಮಾಡಬಾರ್ದು ರವಿಕುಮಾರ್ನ? ರವಿಕುಮಾರ್ ಮಾಡೋಕ್ಕೆ ನನ್ನ ಹತ್ರ ದಾಖಲೆಗಳಿದೆ. ಅವರು ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಪಂಚಾಯತಿನಲ್ಲಿ ಎಷ್ಟು ಈ ಖಾತೆಗಳು ಮಾಡಿದ್ದಾರೆ, ಎಷ್ಟು ಆ ಈ ಖಾತೆಗೆ ತಲಾ ಒಂದು ಈ ಖಾತೆಗೆ ಎಷ್ಟೆಷ್ಟು ರೂಪಾಯಿಗಳನ್ನು ಅವರು ಕಳಿಸಿದ್ದಾರೆ ಅನ್ನೋ ಪಡ್ಕೊಂಡಿದ್ದಾರೆ ಅನ್ನೋದು ನನ್ನ ಹತ್ರ ಇದೆ ದಾಖಲೆಗಳು. ಕಾರಳ್ಳಿ ಪಂಚಾಯತಿನಲ್ಲಿದೆ, ಹೊಸಕೋಟೆ ಚಿನ್ನಕೋಟೆ ಪಂಚಾಯತಿನಲ್ಲಿ ಎಷ್ಟಿದೆ, ಮತ್ತು ಇದು ಯಾವುದು ಸರ್ ಮಾವಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಎಷ್ಟಿದೆ, ಎಲ್ಲ ಇದೆ, ಸಂಪೂರ್ಣವಾಗಿದೆ. ಈ ಮಂಜುನಾಥ್ರವರು ಇವು ನಮ್ಮ ಬಂಗಾರಪೇಟೆ ರವಿಕುಮಾರ್ ಮಾಡಿರ್ತಕ್ಕಂಥ ಈ ಖಾತೆಗಳು KGF ಮಾಡಿರ್ತಕ್ಕಂತಿದೆ, ಕೋಲಾರಲ್ಲಿ ಮಾಡಿರ್ತಕ್ಕಂತಿದೆ, ಮುಳುಬಾಗಿಲಂತೂ ಸರ್ವನಾಶನ ಮಾಡಾಕಿದ್ದಾನೆ ಸರ್ವೇಶು. ಆ ಹೋಮ್ ಡಿಪಾರ್ಟ್ಮೆಂಟು, ವೆಟರ್ನರಿ ಡಿಪಾರ್ಟ್ಮೆಂಟು ಕೊಳ್ಳೆ ಹೊಡಿಲಿಕ್ಕೆ ಬಂದೇನೆ. ಅವ್ರನ್ನ ಹೇಳ್ತಾನೆ, ನಾನು ಮೂರು ಬಿಟ್ಟವನು, ಈ ಊರಿಗೆ ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ. ಮೂರು ಬಿಟ್ಬಿಟ್ಟಿದ್ದೀನಿ ನಾನು, ಈ ಡಿಪಾರ್ಟ್ಮೆಂಟ್ಗೆ ದೊಡ್ಡವನು ಅಂತ ಹೇಳ್ತಾನೆ ಅದು ಸರ್ವೇಶ್. ನನಗೆ CM support ಇದ್ದಾರೆ, ಡೆಪ್ಟಿ CM ನನಗೆ ಸಪೋರ್ಟ್ ಇದ್ದಾರೆ. ನಾನು ಈ ಸರ್ಕಾರ ಇರೋ ತನಕ ಯಾರು ಏನು ಮಾಡೋಕ್ಕಾಗಲ್ಲ. ಬೇರೆ ಸರ್ಕಾರ ಬಂದರೂ ಕೂಡ ನಾನು ಅವ್ರಿಗೆ ನಾನು ಎಷ್ಟು ಬೇಕಷ್ಟು ದುಡ್ಡು ಕೊಡೋಕ್ಕೆ ಸಿದ್ಧನೇ ಇದ್ದೀನಿ, ಸಿದ್ಧವಾಗಿ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ನಾನು ಈ ಒಂದು ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಮುಂದೆ ನಾನು ಅಧಿಕಾರಿಗಳಿಗೆ ತಾಕೀತಾಗುವಂತೆ, ಅವರಿಗೆ ಮನ ಮುಟ್ಟುವಂತೆ ನಾನು ಈ ಪತ್ರಿಕೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ.